ಅಜ್ಜಿ
ಎಲ್ಲ ಕೆಲಸ ಮಾಡ್ಬೇಕಲ್ಲ.
ಕಾಫಿ ಕುಡಿಯೋದಕ್ಕೆ ಮಾಡ್ಕೊಂಬ ವಿಡಿಯೋ ಮಾಡ್ಕೊಂತ ಇರೋದು.
ಒಂದೊಂದು ತಗೊಂಡ್ಕೊಳ್ರಿ.
ತಿನ್ನ ಸಜ್ಜಿರ್ಲಿ.
ಕುಂತಿರೋದು
ಏನಿದೆ ಗೊತ್ತಾ ಗೈಸ್, ಇವಾಗ ನಾನು ಕಾಫಿ ತಗೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ಕಳೆ ತೆಗಿತಾ ಇದ್ದಾರೆ. ಕಾಫಿ ತಗೊಂಡು ಹೋಗಿ ಅವ್ರ ಕೊಟ್ಟು ಅವ್ರ ಜೊತೆ ಸ್ವಲ್ಪ ಫನ್ನಿ ಫನ್ನಿಯಾಗಿ ಮಾತಾಡಿಸ್ತೀನಿ. ಬನ್ನಿ ಹೋಗೋಣ ಅಲ್ಲಿಗೀಗ. ಸನ್ನಿಧಿನೂ ಬರ್ತಾವಳು ನನ್ನ ಜೊತೆ. ಕಾಫಿ ತಗೊಂಡಲ್ಲಿ ಹೋಗಿ ಕೊಟ್ಟು ಈಗ ಹಂಗೆ ಹಳ್ಳಿ ಕಡೆ ಮಾತಾಡ್ತಾ ಇರ್ತಾರಲ್ವ, ಆ ರೀತಿ ಮಾತಾಡಿಸ್ತೀನಿ.
ನಾನೇನು
ಕುತ್ಕೊಂಡಿದ್ರೆ ಮಗ ಅಳ್ತಿರ್ಲಿಲ್ಲ.
ಒಳ್ಳೆ ಬಿಡಮ್ಮ, ಒಯ್ಯನ ಅಜ್ಜಿ
ಎಲ್ಲ ಕೆಲಸ ಮಾಡ್ಬೇಕಲ್ಲ.
ಕಾಫಿ ಕುಡಿಯೋದಕ್ಕೆ ಮಾಡ್ಕೊಂಬ ವಿಡಿಯೋ ಮಾಡ್ಕೊಂತ ಇರೋದು.
ಒಂದೊಂದು ತಗೊಂಡ್ಕೊಳ್ರಿ.
ತಿನ್ನ ಸಜ್ಜಿರ್ಲಿ.
ಕುಂತಿರೋದು ಕೊಳ್ಳಜೆ ಅವ್ರಿಗೆ ಕೊಟ್ಟಿದ್ದೆ ನೀನು ಅಂತಕ ತಿಕ್ಕ ಹತ್ತಿರಿ ಬಿಟ್ಟ ಮ್ಯಾಕನ.
ನಮ್ಮ ಅತ್ತೆ ಒಬ್ಬಟ್ಟು ತಿಂದು ಬಂದೈತೆ ಅದಕ್ಕೆ.
ದೇವಸ್ಥಾನ ನೀರು.
ಎಲ್ಲಿ ಮಾಮೂಲಿ ದೋಸೆ ಇದಾವೆ.
ನಿಮ್ಮ ಸಿದ್ದರಾಮಯ್ಯ ಬಿಟ್ಟ ನೀರ?
ಹ್ಞೂ, ನಮ್ಮ ಸಿದ್ದರಾಮಯ್ಯ ಬಿಟ್ಟವನಿ.
ಹ್ಞೂ ಹ್ಞೂ
ಮದ್ದೂರು ಕೆರೆ ಬಿಟ್ಟಿಲ್ಲ. ಆ ಮದ್ದೂರು ಕೆರೆಗೂ ಮದ್ದೂರು ಕೆರೆಗೆ ಚೆನ್ನಾಗಿ ಹೋಗ್ತಾ ಇರೋದು. ಹ್ಞೂ, ನಮ್ಮ ಸಿದ್ದರಾಮಯ್ಯ ಕತೆ ಕಟ್ಕ ದುಡ್ಡು ಹಾಕ್ತೀನಿ ಅಂತ ಹೇಳಿ ಮೋಸ ಮಾಡಿ ಸಿದ್ದರಾಮಯ್ಯ.
ಅಯ್ಯೋ ಓಲಿ ಬಿಡತ್ ಸಿದ್ದರಾಮಯ್ಯ ಬಿಡತ್ತ.
ಹ್ಞೂ, ಅಲ್ಲ, ಎಲೆ ಅಡಿಕೆ ಹಾಕವನಿ ತಂದೆ ಇಲ್ಲ.
ಅಯ್ಯೋ ಮರ್ತು ಬಂದೆ ತಾವತ್ ನೀರು ಆಗಳಮ್ಮ.
ಏ ತಗೊಂಡೋಗಿ ನಿನ್ ಟೀ ನಿನ್ನ ಮಂಜನೆ, ನಂಗೆ ಬೇಡ, ನಾವು ಕುಡಿಯಲ್ಲ ಟೀಯ. ಸಿದ್ದರಾಮಯ್ಯನ ದುಡ್ಡು ಹಾಕಿಲ್ಲ, ಎಲೆ ಅಡಿಕೆ ತಕೊಂಬನ್ನಿ ಅಂದರೆ ನಾವು ಅಲ್ಲಿ ಕಾಸು ಕೂಲಿ ಮಾಡಿದ್ದ ಸಾರಿಗೆ ಹೊಂಚ್ಕೊಂಬನೆ, ಮುದ್ದೆ ಹೊಂಚ್ಕೊಂಬನೆ, ಕೆಲ್ಸಕ್ಕೆ ಹೋಗಾನೆ ಅಂಬಂಗೆ ಟೀ ತತ್ತಿರ ಎರಡು ಈಟ ಐದು ರೂಪಾಯಿ ಕೊಟ್ಟು ಅಡಿಕೆ ತರಕ್ಕಾಗಲ್ಲ ನಿಮ್ಮ ಕೈಗೆ.
ಅಯ್ಯೋ ಮರ್ತು ಬಂದೆ ಬಿಡು, ಕಳ್ಸಿದ್ದೀನಿ ನಮ್ಮ ಮಗನ.
ಏ ಕೊಡಮ್ಮ, ನಾನೇ ಕೊಡ್ತೀನಿ ತಾಂಬ.
ಕೊಡತ್ತಾಯ್ತು, ಕೊಡಿಲಿ ತತ್ತಾಯಿ ತತ್ತಾಯಿ.
ಹ್ಞೂ, ಕ್ವಾ ಕೊಡಮ್ಮ ಐದು ರೂಪಾಯಿ, ಹತ್ತು ರೂಪಾಯಿ ಕೊಡ್ತೀನಿ ಕೊಡಮ್ಮ ತತ್ತ.
ಓಲಿ ಬೇಡ ಬಿಡು, ತರ ಕಳ್ಸಿದ್ದೀನಿ.
ಏ ಕ್ವಾ, ಹ್ಞೂ ಕೊತ್ತ ಕ್ವಾ.
ಏನು ಬೇಡ ಹೇಳಿ, ನೀನು ಮೂರು ಕಾಸು ಕೂಲಿ ಮಾಡಿಕೊಂಡಿರೋದು, ನನಗೇನು ಬೇಡ.
ಏ ಮೂರು ಕಾಸು ಆರು ಕಾಸು ಕ್ವಾ ತತ್ತ ಕ್ವಾ.
ಸುಮಾರಾಗಿ ಇಕ್ಕೊಂಡಿದ್ದೆ ನಮ್ಮ ದುಡ್ಡ. ಅಲ್ಲ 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 ಅಲ್ಲ.
ಏ ಕೊತ್ತವಾಗ್ಲೇ. ಅಯ್ಯೋ, ನಾವು ದಿನ ಕೂಲಿ ಕೂಲಿ ಮಾಡೋರು ಹತ್ತು ಐದು ಕೆಮ್ಮಂಗಿರ್ತೀವಿ ನಾವು.
ಅಯ್ಯಯ್ಯಪ್ಪ, ನಮ್ಮ ತಾಯಿ ನಮ್ಮ ದುಡ್ಡು.
ನಿಮ್ಮ ತೆಗಿಲ್ದಿರ್ ನಾವು ಕೊಡ್ತೀನಿ ಕ್ವಾ.
ನಮ್ಮ ಅಕ್ಕಂಗೆ ಫೋನ್ ಮಾಡಿದ್ದೀನಿ ಕರೆನ್ಸಿ ಹಾಕಕ್ಕ ಅಂತ.
ಕರೆಕ್ಷನ್ ಹಾಕ್ಸೋಣ ನಾನೇನೆ.
ಆ ಹಾಕ್ಸಮ್ಮ ಇರಲಿ.
ಕಾಪಿ ಕೊಡಿ.
ಹ್ಞೂ, ಯಾತಮ್ಮನೆ ಟೀ ಸೊಪ್ಪಿಲ್ಲ, ಸಕ್ರಿಲ್ಲ, ಒಂದು ಸಾಲ ಮಾಡಿಸ್ಕೊಬಂದೈತಿ.
ಅಯ್ಯೋ ಸಕ್ಕರೆನೂ ಇಲ್ಲ, ಟೀ ಸೊಪ್ಪು ಇಲ್ಲ, ಹಾಲಿಲ್ಲ, ಬರೀ ನೀರು ಒಯ್ದಿದೆ.
ಏನಪ್ಪ ನಿಮ್ಮ ಅಮ್ಮರು ಇಂಥ ಕಾಲಕ್ಕೆ ಬರೀ ನೀರು, ನಾವು ನೀರೇ ಕೊಟ್ಟಿದ್ದು ಕುಡಿ, ಹಂಗ ಕಟ್ಕೊ ಕಂಬ ಇರೋವೆಲ್ಲ ತ ನೀರೇನೆ.
ನೀರು ಅದಕ್ಕೆ ನೀರು ಕೊಟ್ಟಿದ್ದು.
ಅದಕ್ಕೆ ಒಂದು ದಿವಸ ಹಾಲು ಒಯ್ದು ಮಾಡಿಸ್ಕೊಂಡು ನಾನು ಟೀ ತಂದಿದ್ದೀನಿ ವಾಕ್ಲಿ ಬದುಕೆ ಇಷ್ಟು ಹೇಳು.
ಆಗಾಳಮ್ಮ.
ಹಾಂ,
ಕಾಫಿ ಐತಿಲ್ಲಲ್ಲ ಪಕ್ಕ.
ಬೇಡ ಸಾಕು,
ಚೆನ್ನಾಗಿಲ್ಲ ಕಾಪಿ, ನಿಜ ಹೇಳು.
ಏ ಸಕ್ಕರೆನಿಲ್ಲ ಟೀ ಸೊಪ್ಪು ಇಲ್ಲ.
ಚೆನ್ನಾಗೈತೆ.
ಏ ಸುಳ್ಳ ಬೇಡ, ಹೇಳು ನಿಜ ರಂಗಜ್ಜಿ,
ನಿಜ ಏನು ಹೇಳೋದು?
ನಿಜ ಹೇಳು ರಂಗಜ್ಜಿ.
ನಿಜ ಹೇಳ್ತಾ ಇದ್ದೀನಿ, ಒಂದಿಟ್ಟು ಸಕ್ಕರೆ ಆಗೈತೆ ಅಷ್ಟೇ.
ಒಂದು ಇಟ್ಟಿಟ್ಟು ನಮ್ಮ ವಿಡಿಯೋ ನೋಡು, ಎಲ್ಲ ನೋಡಿದ್ರೆ ರಂಗಜ್ಜಿ ತೋರ್ಸೋರು ಏನು ಮಾಡ ನಾನು?
ಆ ತೋರ್ಸು ಅಂದರೆ ಕರ್ಕೊಂಬ ಊರಿಗೆ.
ಊರಿಗೆ ಬಾ.
ಹಾಂ,
ಆಗಾಳಪ್ಪ.
ಇಲ್ಲ ಭಾನುವಾರದ ಕೇಳಿ ನಿಮ್ಮ ಅಮ್ಮಗೆ ಫೋನ್ ಮಾಡು, ಕರ್ಕೊಬಾರ ದಿನ ಅಂತೇಳಿ ಬರ್ತೀನಿ.
ಹಾಂ, ಎಲ್ಲ ರಂಗಜ್ಜಿ ತೋರ್ಸು ರಂಗಜ್ಜಿ ತೋರ್ಸು ಅಂತಾರೆ.
ಟೀ ತಗೋಬೇಕು ಇನ್ನೂ ಐತೆ ಟೀ.
ಇನ್ನೂ ಒಂದ್ಸಲ ಬಿತ್ತನ ಕಲ್ತ್ಕೊಡು.
ಕರ್ಕ ನಿಮ್ಮ ಅಮ್ಮಗೆ ಹೇಳಮ್ಮೆ, ಭಾನುವಾರದ ಬಜ್ಜಿ ಕರ್ಕೊಬಾ ಅಂತಾರ, ಬರ್ತೀನಿ ಅಲ್ಲಿಗೇನೆ.
ಈಗ ಕುಡ್ದು ಬಂದಿದ್ದೀವಿ.
ಬೆಂಗ್ಳೂರ್ಗೆ ಹೋಗ್ತೀನಜ್ಜಿ?
ಬೆಂಗ್ಳೂರ್ಗೆ ಇಲ್ಲಿಗೆ ಹುಷಾರು ಊರಿಗೆ,
ಹುಷಾರ್ ಊರಾಗ ಹುಷಾರೇನು ಊರಾಗಿರ್ತಾರೆ, ಬೆಂಗ್ಳೂರಾಗಿರೋದು ಹಂಗೆ ಸಿದ್ದರಾಮಯ್ಯ ನೋಡ್ಕೊಂಡು.
ಬೆಂಗಳೂರಿಗೆ ಮತ್ತೆ ಹಂಗೆ ಹೋಗೋದು ನೋಡಿ.
ಹಾಂ, ಅದು ಯಾಕಪ್ಪ ಇಂಥ ಕೆಲಸ ಮಾಡಿದೆ ನಾವು ಕೂಲಿ ಮಾಡ್ದೆ.
ಏ ಅಮ್ಮೇ, ಜತ್ಕೊಂಡಿದ್ದು ನೀನು ಎಲ್ಲಿ ದುಬೈ ಕರ್ಕೊಂಡು ಹೋಗಿ ಬರ್ತೀನಿ.
ಹಾಂ, ದುಡ್ಡು
ದುಡ್ಡು ಸಿದ್ದರಾಮಯ್ಯ ಬಸ್ ಬಿಟ್ಟಿಲ್ವೇ?
ಮತ್ತು ದುಡ್ಡು ಹಾಕಿಲ್ಲ ಅಂತೀಯ ಬಸ್ಸಲ್ಲ.
ದುಡ್ಡು ಹಾಕಿಲ್ಲ ಆದರೂ ಈಗ ದುಡ್ಡಿಂದ ಈ ನಾಲ್ಕು ತಿಂಗಳು ದುಡ್ಡು ಹಾಕಬೇಕು, ಅದು ನಿಲ್ಸೋನು.
ಮತ್ತು ಬಸ್. ಹಾಂ ಹಾಂ ಹಾಂ
ಇನ್ನೇನೊಂದು ಒಂದು ವಾರ ಹದಿನೈದು ದಿನ ಅದನ್ನು ನಿಲ್ಲಿಸ್ತಾನೆ.
ಅದ್ರ ಬಸ್ಸಿಂದ ನೋಡು, ಅವಾಗ ಪಾಪ ಸಿದ್ದರಾಮಯ್ಯ ಮಾಡಿರೋದು ಒಳ್ಳೇದು ಕಣಜ್ಜಿ.
ಒಳ್ಳೇದೇ, ಎರಡು ಸಾವಿರ ಹಾಕ್ತೀನಿ ಅನ್ಬೇಕಾಗಿತ್ತು.
ಯಾಕೆ ಹೇಳು, ಯಾಕೆ ಹೇಳೋ ಸಿದ್ದರಾಮಯ್ಯ ಒಳ್ಳೆ ಕೆಲಸ ಮಾಡಿರೋದು? ನಿನ್ನ ಮಗಳು ಮನೆಗೆ ಹೋಗ್ಬೇಕಲ್ಲ ಪಾಪ, ಕೂಲಿ ಮಾಡ್ಕೊಂಡು ಉಂಬರು, ಕೂಲಿ ಮಾಡಿ ಸಂಸಾರನೇ ಮಾಡ್ತಾರೆ, ಒಟ್ಟಿಗೆ ಒಂದ್ ಇಸ್ಕೊಂತಾರೆ. ಬಸ್ ಚಾರ್ಜನ ಫ್ರೀ ಮಾಡಿದ್ರೆ ಅವರು ದೇವಸ್ಥಾನಕ್ಕೆ ಹೋಗಿ ಬರ್ಬೋದು, ಎಲ್ಲಾನ ಟ್ರಿಪ್ ಹೋಗ್ಬೋದು ಅಂತಂದು ಟ್ರಿಪ್ ಹೋಗ್ಬೇಕಂತ
ನೀನು ಹೋಗಿದ್ದೆ ಅಜ್ಜಿ, ಟ್ರಿಪ್ ಆಗಿದ್ದೆ ನೀನು?
ಯಾವ ಟ್ರಿಪ್ ಹೋಗಿದ್ದೀವಮ್ಮ ನಾವು?
ಬಿಟ್ಟವ್ರು ಕಣಜ್ಜಿ.
ಆ ಗ ಆ
ಯಾಕೆ ಹೋಗ್
ನೀನು ಯಾವಾಗ ಕೂಲಿ ಕೂಲಿ ಅಂತ ಹೋದ್ರೆ
ಗೌಡ್ಗೆರೆ ಆ ಗೌಡ್ಗೆರೆ ಒಂದು ಬಿಟ್ಟರೆ ಇನ್ಯಾವ
ಹಾಂ ಅಜ್ಜಿ ಹೋಗ್ಬೇಕಜ್ಜಿ, ಇರೋದು ಜನ.
ಗೌಡ್ಗೇರ್ಗೆ ಹೋಗಿದ್ದೆ ನಾವು, ಅಲ್ಲೇನು ನೋಡ್ಕೊ ಬಂದಿ?
ಚಾಮುಂಡೇಶ್ವರಿ ನೋಡ್ಕೊಂಡೆ, ಆ ಗುಗೆ ನೋಡ್ಕೊಂಡೆ, ತಿರ್ಗಾ ಹೋಟ್ಲಾಗ ಓಡಾಡ್ಕೊಂಡೆ, ಖಾರಪುರಿ ತಕೊಂಡೆ,
ಹಾಂ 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 ಹಾಂ. ಖಾರಪುರಿ ಇಲ್ಲೆಲ್ಲ ಸಿಗ್ತಿರಲ್ಲ ನಿನಗೆ?
ಎಲ್ಲ ಸಿಕ್ತಿದ್ವು.
ಹಾಂ ಹಾಂ
ಅಲ್ಲಿಗೆ ಹೋಗಿದ್ವಲ್ಲ, ಅಲ್ಲಿಂದ ತಗೊಬಂದೆ. ಐವತ್ತು ರೂಪಾಯಿ ನಾವು ತಂದೆ ಕಣಮ್ಮ.
ಹಾಂ.
ಓ, ಐವತ್ತು ರೂಪಾಯಿ ದೊಡ್ಡ ಚಾರಿ ಆಯ್ತು ಕಣಜ್ಜಿ. ಅಷ್ಟೊಂದು ಎಷ್ಟೊಂದು ಅಜ್ಜಿ. ಅಜ್ಜಿ ಸಿದ್ದರಾಮಯ್ಯ ಯಾಕೆ ಬಸ್ ಫ್ರೀ ಬಿಟ್ರದ್ ಗೊತ್ತೇ? ನಾಲ್ಕು ತಿಂಗಳದು ಹಾಕ್ತಾರೆ, ಇನ್ನೂ ಸ್ವಲ್ಪ ದಿನ ಕಾಳದ ಹಾಕ್ತಾರೆ.
ಎಂದು ಏ ಬಿಡ್ರಮ್ಮೆ.
ಯಾಕಂದ್ರೆ ಕಷ್ಟ ಸುಖಕ್ಕೆ ಆಗುತ್ತೆ ಅದು ಒಂದ್ ದಿವಸ. ಸುಮ್ಮನೆ ಏನಂತ ಆಮಿಂಟಿ
ಅಯ್ಯಮ್ಮ, ಅವು ಅಡವೆ ರೇಟ್ ನೋಡಿದ್ರೆ ಹತ್ತು ಹದಿನೈದು ಸಾವಿರ, ನಾನು ಏನು ತಮ್ಮಕ್ಕೆ ಹೋಗೋಣ?
ಅದನ್ನ ಮೋದಿ ಮೋದಿ
ನೀನು ಏನು ಅಂತೇಳು, ವಯಸ್ಸಾಯತೆ.
ಹಾಂ ಹಾಂ,
ಮೋದಿ ಕಡಿಮೆ ಮಾಡಿ ಹೆಣ್ಮಕ್ಳಿಗೆಲ್ಲ ಒಡವೆ ಬರಂಗ್ ಮಾಡ್ತಾನೆ.
ಕಳೆ ಕೇಳಿಸ್ತೀಯ ನೀನು,
ಮೋದಿ ಮೋದಿ ಕಡಿಮೆ ಮಾಡ್ತಾನಂತೆ ಒಡವೆ
ಹಾಂ
ಮಾತಾಡ್ತೀಯ?
ರೇಟ ಗ್ಯಾರಂಟಿನೇ.
ಹ್ಞೂ ಹ್ಞೂ ಯಾನು ಇವಾಗ ಸಿದ್ದರಾಮಯ್ಯ ಬಸ್ ಚಾರ್ಜ್ ಬಿಟ್ಟವ್ರೆ, ಮೋದಿ ಒಡವೆ ರೇಟ್ ಕಡಿಮೆ ಮಾಡಿ ಹೆಣ್ಮಕ್ಳು ಚೆನ್ನಾಗಿರ್ಲಿ ಅಂತ ಬಿಡ್ತಾರೆ.
ಹಾಂ ಹಾಂ, ಅಷ್ಟು ಕೆಲಸ ಮಾಡಿ ಪುಣ್ಯ ಕಟ್ಕೊಂಬಿಡಮ್ಮ ಯಪ್ಪ.
ಹ್ಞೂ
ನೀನು ಇನ್ನೇ ಕೊಳೆ ತೆಗಕ್ ಬಂದ್ರು ಎಲ್ಲ ಒಡವೆ ಹಾಕ್ಕೊಂಬಂದ್ರೆ ಕಳ್ಳರು ಜಾಸ್ತಿ ಆಗ್ತಾರೆ,
ಅಯ್ಯಮ್ಮ ನೋಡಮ್ಮ, ನಾವಿರೋದ ಅಲ್ಲ,
ಕಳ್ಳರು ಬರ್ತಾರೆ,
ಇರವಂತನು
ನಾವಿರೋದು ನೋಡಿ ಹಂಗಿದ್ದೀವಿ.
ಕಳ್ಳರು ಶಾನೆ ಆಗ್ತಾರೆ.
ಅವ್ವಾ
ಇಲ್ಲ ಸರಿಯಾಗಿ ತಕ್ಕೊಂಡಿರ್ತಾರ.
ಯಮ್ಮ, ಎಲ್ಗಾನ ಬಿಟ್ಕೊಂಡು ಹೋಗ್ಬರ್ತಾಯಿ ನಾನು. ಆ ಸೀಮೆ
ನೋಡ ಅಜ್ಜಿ ನೋಡಿ, ನಿನಗೆ ಕರೆಕ್ಟಾಗಿ ಅಳತೆ ತೋರಿಸ್ತೈತಿ, ನೀನು ಕರೆಕ್ಟಾಗಿ ತೆಗಿತಿಲ್ಲ ಅಂತ.
ಅಲ್ಲ, ಸೀಮೆ ಇರೋದಕ್ಕೆ ಹಿಂಗೆ ಕುತ್ಕೊಂಡೆ. ಇದು ಇಲ್ಲಿ ನೋಡಿ ಹಂಗೈದೆ.
ನಾಳೆ ನಾವಾಗ ಅಲ್ಲಿ ತಕೊಂಬ
ಓ ತಕ್ಕೊಂಡಮ್ಮ, ಎಲ್ಲಿಗಾನ ತಕ್ಕೊಂಡು
ಇಲ್ಲ ಹಿಂಗ
ಐತಲ್ಲ
ಹಾಂ.
ಏನ್ತ್ರ ಹೋಗಿದೆ? ಯಾರ್ಯಾರು ಹೋಗಿದ್ರು ಗೌಡ್ಗೇರಿಗೆ?
ನಾನು ಇಲ್ಲಿ ಮೂವರು ಇದ್ದೀವಿ.
ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗಿದ್ವಿ.
ನಮ್ಮ ಫ್ರೆಂಡ್ ಎಲ್ಲ ಹೋಗಿದ್ವಿ.
ಫ್ರೆಂಡ್ಸ್ ಬೇರೆ ಇದಾರ ನಿಂಗೆ?
ಓ
ಅಯ್ಯ ತಗ.
ಹಾಂ, ಫ್ರೆಂಡ್ಸು ಅಮ್ಮ, ನಮ್ಮ ಊರು ತುಂಬ ಫ್ರೆಂಡ್ಸೇ.
ಅಗ್ಗಾಳಮ್ಮ.
ಓ, ಗಂಗಲ್ಲೆಲ್ಲ ಫ್ರೆಂಡ್ಸೇ. ಓ, ನಮ್ಮ ಆಸಂದದಾಗ ಯಾಕೆ ಫ್ರೆಂಡ್ಸ್ ನನಗೆ.
ಅಗ್ಗ. ಹಂಗೆ.
ಹಾಂ ಹಾಂ, ಅಮ್ಮ
ಔಟ್ ಆಫ್ ಕಂಟ್ರಿ. ಇದೆಲ್ಲ ಇಲ್ಲ ನೀವು.
ಈಗ ಫ್ರೆಂಡ್ಸ್ ಆಗ್ಯಾರ ಈಗಿಂದಲ್ಲ ಅಲ್ಲ, ನಮ್ಮ ಮದುವೆ ಬಂದಿತ್ತು ಗಂಗಲ್ಲಾಗ ಫ್ರೆಂಡ್ಸು ನಮ್ಗೆ.
ಹಾಂ.
ಹಾಂ, ನಮ್ದು ಈ ಊರಾಗ ಆತೈತೆ ನಡಿಯಮ್ಮೇ, ಒಂದಿಷ್ಟು ನೀರು ಕುಡಿಯೋದು ಮನಿಕೆ ಮಕ್ಳಿಗೆ ಜಾಗ ಅದನ್ನ ದುಡ್ಡು ಕೊಟ್ಟು ತಾಂಡಿದ್ವಿ ನಾವು ಸಹಿತ.
ನೋಡಿದೆ ಎಷ್ಟು ಕೊಡ್ತಾಣಿದ್ದ ಅವಾಗ?
ಆವಾಗ ಎರಡು ಸಾವಿರ ಕೊಟ್ಟು ತಾಂಡಿದ್ದೆ.
ಇವಾಗ ಎರಡು ಲಕ್ಷಕ್ಕೆ ಹೋಗ್ತೈತೆ ಹೇಳಿ ಈಗ.
ಎರಡು ಲಕ್ಷ ಇದ್ದಂಗೆ ಅವಾಗ ಎರಡು ಲಕ್ಷ ಇದ್ದಂಗೆ ಎರಡು ಸಾವಿರ.
ಎರಡು ಲಕ್ಷಕ್ಕೆ ಹೋಗ್ತೈತೆ ರೋಡ್ ಸೈಡ್ನಾಗಿರೋದು ಉಷಮ್ಮ.
ಎರಡು ಸಾವಿರ ಅದನ್ನ ಹುಡುಗಿಗೆ ಹೊಂಚ್ಬೇಕಾದ್ರೆ ಕಷ್ಟ ಬಿದ್ದೈತಿ ಜನ್ಮ
ಹಾಂ
ಮೂರು ಲಕ್ಷ ನಾಲ್ಕು ಲಕ್ಷ ನಿನ್ನ ವಸ್ತಿನ ಹೋದ್ರಿ
ಬತ್ತೆ.
ಹಾಂ.
ರೋಡ್ ಸೈಡ್ ಮನೆ.
ರೋಡ್ ಸೈಡ್ ಮನೆ.
ಇನ್ನೇನು ತುಮಕೂರು ಶಿರಾ ಎಲ್ಲ ತಾ ಜಿಲ್ಲೆ ಆಗ್ತದಂತ ಇನ್ನೇನು ಬರ ಹೇಳು.
ಹಾಂ,
ನಿಮ್ಮೂರಿಗೆ ರೈಲು.
ಇಲ್ಲ ನಮ್ಗೆ ಏನು ಬಂತು.
ನಿಮ್ಮೂರ್ಗೊಂದು ಹೈವೇ ಮಾಡಿಸಿ, ಇಲ್ಲಾಚೆ ಒಂದು ಟ್ರೈನ್ ಬಿಟ್ಟು ಒಂದು ಫ್ಲೈಟ್ ಲ್ಯಾಂಡ್ ಮಾಡೋಕೆ ಒಂದು ಜಾಗ ಮಾಡು ಬಿಡೋಣ.
ಹಾಂ ಹಾಂ ಹಾಂ, ಈಗ ಬಿಡ್ತಂದ್ರೆ ಇಲ್ಲ ಯಾಕೆ ಮಾಡ್ತಾರೆ ಅಂತಂದ್ರು ಕಣಮ್ಮ.
ನಮ್ಮ ಮನೆಗೆ ಅದೇನಕ್ಕ ಸೈಟು ನಾವು ಕಟ್ಕೊಂಡಿರೋದು ಐದು ಸಾವಿರ ಕೊಡ್ತಾ ಇತ್ತಂತೆ.
ಅವಾಗ ಆ ಕಾಳಪುರ ಮಾಚಂದ್ರ ಇದೆಲ್ಲ ನಿಧಾನ ಹೋಗ್ತೈತಿ ಜಾಗ ಅಂತಂದ್ರು.
ಹ್ಞೂ ಹ್ಞೂ ಹ್ಞೂ, ಮಾಡ್ತಾರೆ ಇನ್ನು.
ಯಾಕ ಹಂಗೆ ಕೆಟ್ಟನಾದ್ರು ನಮ್ಗೆಲ್ಲಾನ ಅವರೇ ಮನೆ ಕಟ್ಸ್ಕೊಡ್ತಾರೆ
ಅವಾಗ ಎರಡು ಸಾವಿರ ಐದು ಸಾವಿರನೇ ದೊಡ್ಡದಲ್ಲಿ ಯಪ್ಪ. ಇವಾಗ ಆತತ್ತ ಲೆಕ್ಕನೇ ಇಲ್ಲ. ಐದು ಸಾವಿರ ಎರಡು ಸಾವಿರ
ಹಾಂ
ಅಂತ ಯಾಕೆ ಆತತ್ತ ಹೇಳಿರಮ್ಮ.
ಎಂಬ ದುಡ್ಡೇ ಲೆಕ್ಕ ಇಲ್ಲ,
ಹಾಂ.
ಯಾಕೆ ತಿನ್ನ ಸತ್ತಾಗೇನೋ ಆಗ್ತೈತೆ ಏನೋ ಬಿಡ.
ಲಕ್ಷಗಳ ಲೆಕ್ಕ ಒಂದಿಷ್ಟು ಈಗ.
ನರ್ಸ ರಂಗಜ್ಜಿ,
ಹ್ಞೂ.
ಹಾಂ ಹಾಂ,
ನಿಮ್ಮ ಶಿರಾಕ್ಕೆ ಇನ್ನ ರೈಲ್ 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 ಬರುತ್ತಜ್ಜಿ?
ಏನೋ ಸತ್ತಾರ ಏನೋ.
ಇಲ್ಲಜ್ಜಿ, ಇನ್ನೊಂದು ಎರಡು ವರ್ಷ ಒಂದು
ಹಾಂ,
ನೀನು ಹೋಗಿ ಸುಮ್ಮನಿರು.
ವರ್ಷದಲ್ಲಿ ಬರ್ತೈತೆ.
ನಾವು ಹೋಗೋದೊಂದು ಆದ್ರಮ್ಮ ಬಂದು ನಾನೊಂದು ದಿನ ಆದರೂ ಹೋಗಿ ಬಂದ್ಬಿಡ್ತೀನಿ.
ಚಿಕ್ಕನಳ್ಳಿಗನ ಬದ್ಲಾಯ್ತು ಆಲೇನೆ.
ಕೂಲಿ ಹೋಗಲ್ವೇ?
ಊರು ಭಾನುವಾರ ಗೊತ್ತು ಬಾರಮನೆ ಹುಷಾ ರಾಧಮ್ಮ ಹೋಗಿ ಬರೋಣ
ಹ್ಞೂ, ತುಮ್ಕೂರ್ಗೆ ಹೋಗ್ಬೋದು.
ಟ್ರೈನ್ನಾಗೆ ಅಂತ ಹೋಗ್ತೀನಿ.
ಹೇಳಪ್ಪ.
ಹ್ಞೂ, ತುಮ್ಕೂರ್ಗೆ ಹೋಗಿ ತುಮ್ಕೂರು ನಿನ್ನ ಮೊಮ್ಮಗಳ ಮನ್ಗೆ.
ಹಾಂ,
ಏ ಬರ್ತೀನಿ ಬರ್ತೀನಿ, ಕಳೆ ತೆಗಿತಾ ಇದ್ರು,
ಇವತ್ತು ಕೈ ಮಾತಾಡ್ತಾ ಇದ್ದೀನಿ, ಬರ್ತಾರೆ.
ಇಲ್ಲೇ ಮಾತಾಡ್ತಾ ಇದ್ದೆ.
ಈ ರಂಗಜ್ಜಿ ಬ ಕಾಪುದ ಇವ ಅಮ್ಮ ಕರ್ಕೊಬಂದೈತೆ ಮಾತಾಡೋಕೆ.
ಏ ನಾವೇ ಆತ ತೆಗಿಯೋಣ, ಇಲ್ಲಿ ಕೂಲಿಯವ್ರು ಬಂದಿದ್ದಾರೆ, ಅವ್ರು ತೆಗಿತಾ ಇದ್ದಾರೆ, ನಾವು ಅವ್ರ ತ ಮಾತಾಡ್ತಿದ್ದೀವಿ.
ಹಾಂ, ಅವ್ರಿಗೇನ ಹೋಗೈತೆ ಈಗ.
ಹ್ಞೂ, ಐದು ಜನನೂ ತೆಗಿತಿದ್ದಾರೆ, ನಾವೇ ಎಲ್ಲ ಕುತ್ಕೊಂಡಿರೋದು. ಕೂಲಿಯವರೆಲ್ಲ ಬಂದಿದ್ರು, ಅವ್ರನ್ನೆಲ್ಲ ಕುಂಡಿಸಿ ನಾವು ಕುತ್ಕೊಂಡಿದ್ದೀವಿ. ಹ್ಞೂ, ನಿನ್ನ ಮೊಮ್ಮಕ್ಳು ಐದು ಜನ ಕಳೆ ತೆಗಿತಾರೆ.
ನಿನ್ನ ಮೊಮ್ಮಗ ಬುಲ್ ಬಾಸಾಗ್ತಾನೆ ನಿನ್ನ.
ಹಾಂ, ನಿನ್ನ ಮೊಮ್ಮಗ ಹುಲ್ ಬಾಸಾಕ್ತಾನೆ ಎಲ್ಲನ. ನಿನ್ನ ಸಣ್ಣ ಮೊಮ್ಮಗಳಂತೂ ಬಿಡು, ಇರೋ ಬರೋ ಎಲ್ಲ ಕಡಲೆ ಗಿಡನ ಸೇರ್ಸಿ ಕೀಳ್ತಾಳೆ ಕಳೆನ. ಇಲ್ಲ ಇಲ್ಲ, ಬಾಯಾಗ ಇಕ್ಕೆಮಲ್ಲ. ಹ್ಞೂ, ಸರಿನಪ್ಪ. ಇಲ್ಲ, ಅವಳು ಬಂದಿಲ್ಲ, ಅವಳು ಬರಂಗಿಲ್ಲ, ಅವಳು ಬಂದಿಲ್ಲ. ಅವ್ರ ಮಾಮ.
ಏನು ಸಾರು ರಾಧಮ್ಮ?
ಹ್ಞೂ.
ಅಜ್ಜಿ,
ಸಾರು ಏನು ಮಾಡಿದ್ವಿ ಇವಾಗ?
ತಿಂಡಿ ಚಿತ್ರಾನ್ನ
ಇಲ್ಲಿ ಅವರಿಗೆ ನಾಳೆಗೆ ರಜಾ ಅಂತೆ, ನಮ್ಮಳಿಗೈತಿ. ಹ್ಞೂ ಹೋಗ್ತೀವಿ.
ಇದು ಉಷಾಮನ್ ಮಗಳ ಇಟ್ಕೋಕಲ್ಲ. ಹ್ಞೂ
ಹ್ಞೂ
ಎಷ್ಟು ವರ್ಷಕ್ಕೆ? ಮೂವತ್ತೈದು ಸಾವಿರನ ಮೂವತ್ತು ಸಾವಿರನ ಕೊಡ್ತಾರೆ.
ಹ್ಞೂ ಹ್ಞೂ
ಈಗ ಹಿಂಗಲ್ಲ ಹುಡುಗರಿಗೆ ದುಡ್ಡು.
ಹ್ಞೂ
ಏನು?
ಈಗ ಹೋಗಕ್ಕೆ ಗಾರ್ಮೆಂಟ್ಸ್ ಹಾಕಕ್ಕೆ ನಮ್ಮನೆಗೆ ವರ್ಷಕ್ಕೆ ಒಂದು ಲಕ್ಷ ಖರ್ಚು ಮಾಡೋದು.
ಕಟ್ ಮಾಡು, ಕಟ್ ಮಾಡು, ಕಟ್ ಮಾಡು ಅಂದೆ.
ಹಾಂ ಯಾಕಮ್ಮ?
ಕೊಡ್ಕೊ ಆ ಅಜ್ಜಿಗೆ ಕೊಳ್ಳಜ್ಜಿ.
ನೋಡು, ಹೊಗೆ ಸೊಪ್ಪು ಬೇರೆ,
ಎಲ್ಲ ಬಾಟ ಮನೆ ಕೊಟ್ಟವ್ರೆ.
ಹೊಗೆ ಸೊಪ್ಪು ಬೇರೆ.
ವರ್ಷ ಹಾಕದ್ದು.
ನಾಗೈತಲ್ಲಮ್ಮ. ಇವಾಗ
ನೋಡ್ದೆ, ಅಡ್ಕೆಲ್ಲ ಕೊಟ್ಟಿಲ್ಲ ಪಾಪ ಲಕ್ಷ್ಮ ಆಂಟಿಗೆ.
ಲಕ್ಷ್ಮಿ
ಕೊಡ್ರಿ ಅಂತ ಹೇಳಿ ಕೊಡೋರು.
ಹಾಂ,
ಕೊಟ್ರೆ ಇಬ್ರು ಒಬ್ರ ಮೇಲೆ ಒಬ್ರು ಕೊಡ್ತಾರೆ. ಇವತ್ತು ಯಾರು ಇಲ್ಲ.
ಅವರೇ ಹಾಕ್ಯಂತಾರೆ, ಅಲ್ಲೇ ಸಾಲ್ನಾಗೆ ಕುತ್ಕೊಂಡು ಹಂಗೆ ಹಾಕ್ಯಂಡು ಹಂಗೆ ಚೀಲ ಎತ್ತಿಕ್ಯಂತಾರೆ.
ಅದೇ ಹೋಗ್ತಾರೆ.
ಅಂತಾರೆ. ನಾನು ಆಟೆಲ್ಲ ಕೊಟ್ಟು
ಹಾಂ
ಅವ್ರು ಹೋಗ್ತಾರೆ, ಇರಲ್ಲ.
ಯಾರು ಕರ್ಕೊಂಡು ಹೋಗ್ತಾರೆ ಇವತ್ತು?
ಅವ್ರ ಯಜಮಾನ್ರು ಬಂದವ್ರಿ.
ರಂಗಾಜಿ ಹೇಳು, ಲೈಕ್ ಮಾಡಿ, ಏನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಸಪೋರ್ಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಸಪೋರ್ಟ್ ಮಾಡಿ ನನಗೆ.
ಅವಾಗ ಅವಾಗ ನಾನು ಬರ್ತಾ ಇರ್ತೀನಿ,
ನಾನು ಹಾಗೆ ಬರ್ತಾ ಇರ್ತೀನಿ ವಿಡಿಯೋಕ್ಕೆ.
ಹಿಂಗೆ ನೋಡ್ತಾ ಇರಿ.
ಹಿಂಗೆ ಫ್ರೀಯಾಗೆ ನೋಡ್ತಾ ಇರ್ರಿ. ಒಂದು ಫೋನ್ ಮಾಡಿರಿ ಈ ನಂಬರ್ಗೆ.
ನೋಡ್ತಾ ಇದ್ದೀರಲ್ವ ಗೈಸ್, ಅವ್ರ ನಂಬರ್ ಕೊಡ್ತಾರಂತೆ.
ನೋಡ್ರಿ, ಸಂತೋಷ ನಗ್ರಿ, ಸುಮ್ಮನೆ ಕುಕ್ಕಬೇಡ್ರಿ, ವಿಡಿಯೋ ನೋಡ್ತಾ ಇರ್ರಿ. ಆಗ್ಲೇ
ಕಮೆಂಟ್ ಮಾಡಿ, ನಾನು ಹೆಂಗೆ ಮಾತಾಡಿದೆ
ಹೆಂಗೆ ಮಾತಾಡಿದೆ ಕಮೆಂಟ್ ಮಾಡಿ.
ಇಷ್ಟ ಆದರೆ ಕಮೆಂಟ್ ಮಾಡಿ.
ಇಷ್ಟ ಆದರೆ ಕಮೆಂಟ್ ಮಾಡಿ, ಫೋನ್ ಮಾಡಿ, ಈ ನಂಬರ್ಗೆ ಶೇರ್ ಮಾಡಿರಿ. ಹೋಗಕ್ಕ.
ಹಾಕಿದ್ದೆ ಕಣ ನಡಿಯತ್ತೆ. ಟಿ ವಿ ಇದ್ದಾರೆ ಅವ್ರು ಹೇಳಿ
ಅವರೇ ಹಿಂಗೆ ನ್ಯೂಸ್ನವರು
ತಗೋಬರಪ್ಪ ಟಿ ವಿ ನೈನ್.
ಹ್ಞೂ
ಬಂದು, ಅಜ್ಜಿ ನಿನ್ನ ಮನೆಗೆ ಏನಿಲ್ಲ ಆಗೈತೆ ಎಲ್ಲ ಫೋನ್ ಎಲ್ಲ ಮಾತಾಡಜ್ಜಿ ಅಂತ ನಿಂಗೆ ಫೋನ್ ಹಿಡ್ಕೊಂಡು ನಿಂತ್ಕೊಂಡಲ್ಲಮ್ಮ.
ಹ್ಞೂ
ಮಾತಾಡಿದೆ ಮಾತಾಡಿದೆ ಹಂಗೆ ಮಾತಾಡ್ಬಿಟ್ಟೆ.
ಹಾಂ
ಮನ್ಯಾಗ ಲಕ್ಕೆಲ್ಲ ಹೋಗ್ಯಾವೆ, ಮನ್ಯಾಗ ಲಕ್ಕೆಲ್ಲ ನೆಂದೋಗ್ಯಾವೆ, ನಾವೇನು ಉಂಬನ ಏನು ಬಿಡೋಣ ಹಂಗೆ ಹಿಂಗೆ ಅಂತ ಏನು ಗೋಳಾಡ್ಕೊಂಡು ಹೇಳ್ಬಿಟ್ಟೆ.
ಹಾಂ
ಆವಾಗ ಎಲ್ಲ ವೀಡಿಯೋ ಮಾಡ್ಕೊಂಡು ಹೋದ.
ಹಾಂ
ನಮ್ಮ ಸಿಕ್ಕರೆ ಆ ಕೊಟ್ಟಿದಾಗ ಸಿಕ್ಕರೆ ನಮ್ಮ ಹೋದ್ಮೇಲೆ ಅದು ಯಾವಾಗಿಂದ ಕೈ ಇದನ್ನು ಎಷ್ಟು ಹಾಕಿದ್ದೆ ನೀನು ಹಂಗಾಗ್ಬಿಟ್ಟೆಲ್ಲ ನಿನ್ನ ಮಾತ ಅಂತ ಅವನಂತ ಅವ್ರು ಹೋದ್ಮೇಲೆ ಅರಂಗೆ.
ಹಾಂ ಹ್ಞೂ ಹಾಂ.
ಅದಕ್ಕೆ.
ಚೇತು
ಬಿಟ್ಟನಾ?
ಮನೆಗೆ ಅವನೇ ಅವನು ಕೊಡು ಬರೋಕ್ ಹೋಗಿ.
ಊರಿಗೆ ಹೋಗಿ ಬೇರೆ ನಾನು ಹೋಗ್ತೀನಿ ಕೊಡೋದು.
ಇಲ್ಲ.
ಅಮ್ಮ ಒಮ್ಮೆ ನಾನೇ.
ಅವಳಿಗಂತಿಕ್ಕಮ್ಮ.
ಅಜ್ಜಿ ಅಜ್ಜಿ, ಇದು ನೋಡ್ತಾರಜ್ಜಿ.
ಹಾಂ, ಕ್ಲಿಪ್ ಕೊಡಕ್ಕೆ
ಅಮ್ಮ ಕ್ಲಿಪ್ ಕೊಡ್ರಿ, ಅಮ್ಮ ಕ್ಲಿಪ್ ಕೊಡಮ್ಮ.
ಎಷ್ಟಿತ್ತ ಎಲ್ಲರೂ? ವಿಚಿತ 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 ವಿಚಿತ
ಹ್ಞೂ
ವಿಚಿತ ವಿಶಿತ ವಿಶು ವಿಶು
ಎಲ್ಲಿ ಹಿಡಿಬೇಕಮ್ಮ?
ವಿಶು ವಿಶು.
ಏ ಮೋಟಿ, ಜಗಳ ಚೀಟ್ಕೆ ಮಾಡಿ ಯಾಕೇನು?
ನಾನು ಚೇಂಜ್ ಚೇಂಜ್ ನಾನೇ ಇರ್ತೀರಾ
ಅಮ್ಮ ಅವಳಿಗಂತ ಇಕ್ಕಮ್ಮ.
ಇರ್ತೀರಾ ಇರ್ತೀರಾ
ಕಾಲು ಬೀಳ್ಬೇಕಮ್ಮ.
ಅಮ್ಮ ಉಯ್ಯಮ್ಮ ಅಮ್ಮ ಉಯ್ಯಮ್ಮ ಉಯ್ಯಮ್ಮ ಉಯ್ಯಮ್ಮ
ಸರಿ, ನಾನು ಬೀಳಕ್ ನಾನು ನಿನ್ನ ಕಾಲು ಬೀಳೋದು ನಾನು.
ಏ ತೆಗೆಸ್ಲಿ.
ಏ
ಉಯ್ಯಮ್ಮ ಉಯ್ಯಮ್ಮ
ಯಾಕಮ್ಮ ಅಮ್ಮ ಅಷ್ಟೇ ಅಮ್ಮ ಹೊರಗೆ ಹೋಗ್ಬೇಕಲ್ಲ ಇವಾಗ ಎದ್ದು,
ಹ್ಞೂ ಹ್ಞೂ ಹೊರಗೆ ಹೋಗಿ.
ಹೊರಗೆ ಹೋಗ್ತಾನೆ ಈಗ ಎದ್ದು. ಈ ವಿಸ್ಮಿತ ಮಾಡ್ತೈತಿ ಇಕ್ಕಿ ಇಕ್ಕಿ ವಿಸ್ಮಿತಂಗೆ ವಿಸ್ಮಿತಂಗೆ ಚಕ್ರ ಬಟ್ಲ ಹಾಕಿ ವಿಸ್ಮಿತ.
ಉಯ್ಯಮ್ಮ
ನಮ್ಮ ಮಾಮರ ಮನೆಗೆ ಯಾವಾಗಲೂ
ಉಯ್ಯಮ್ಮ
ಬೇಡ್ಕೋಬೇಕು.
ಅಮ್ಮ ಉಯ್ಯಮ್ಮ
ನಮ್ಮ ಮಾಮರ ಮನೆಗೆ ಯಾವಾಗಲೂ
ಏಯ್.
ಉಯ್ಯಮ್ಮ ಉಯ್ಯಮ್ಮ
ಐಶ್ವರ್ಯ ತುಂಬಿರ್ಲಿ ಅನ್ಬೇಕು. ಏನಂತೇಳು?
ಹ್ಞೂ ಹ್ಞೂ
ಉಯ್ಯಮ್ಮ
ಹೊರಗೆ ಹೋಗ್ಬೇಕಮ್ಮ.
ಹ್ಞೂ ಹೊರಗೆ ಮಡ್ಡಿಗಾಕೆ.
ಉಯ್ಯಮ್ಮ ಉಯ್ಯಮ್ಮ ಉಯ್ಯಮ್ಮ
ಆಫ್ ಮಾಡ್ಲಾ?
ಉಯ್ಯಮ್ಮ.
ಚಲೋಲ್ಲ ಆಫ್ ಮಾಡಿ.